ರಾಜ್ಯದಲ್ಲಿ ಮತ್ತೆ ಕೋವಿಡ್ ಟೆನ್ಷನ್ ಶುರುವಾಗಿರುವಂಥದ್ದು. ಹೀಗಾಗಿ ಆರೋಗ್ಯ ಇಲಾಖೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಟೆಸ್ಟಿಂಗನ್ನು ಹೆಚ್ಚಳ ಮಾಡೋದಕ್ಕೂ ಕೂಡ ಈಗಾಗಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಎಷ್ಟು ಟೆಸ್ಟ್ಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿರುವಂಥದ್ದು. ಅದೇ ರೀತಿಯಾಗಿ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಈಗ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ವಹಿಸಬೇಕು, ಟೆಸ್ಟಿಂಗನ್ನು ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಫನಾ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟ ಕೂಡ ಒಂದಿಷ್ಟು ಸಲಹೆ ಸೂಚನೆಗಳನ್ನು ಕೂಡ ಮಾರ್ಗಸೂಚಿಗಳನ್ನು ಆಸ್ಪತ್ರೆಗಳಿಗೆ ನೀಡಿರುವಂಥದ್ದು. ಇನ್ನು ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಪ್ರೋಟೋಕಾಲನ್ನು ಫಾಲೋ ಮಾಡಬೇಕು, ಜೊತೆಗೆ ಏನೇನೆಲ್ಲ ಮುನ್ಸೂಚನೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಫನಾ ಸೂಚನೆಯನ್ನು ಕೊಟ್ಟಿದೆ ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಅಧ್ಯಕ್ಷ ಆಗಿರುವಂತಹ Docter Shobha ಅವರಿದ್ದಾರೆ, ಮಾತಾಡಿಸ್ತೀನಿ. ಏನು ಏನೇನೆಲ್ಲ ಎಚ್ಚರಿಕೆ ವಹಿಸ್ತಾ ಇದ್ದಾವೆ ಆಸ್ಪತ್ರೆಗಳು ಮತ್ತು ಈಗ ತಾವು ತೆಗೆದುಕೊಳ್ಳಬೇಕಾಗಿರುವಂತಹ ಖಾಸಗಿ ಆಸ್ಪತ್ರೆಗಳ ಜವಾಬ್ದಾರಿಗಳೇನು, ಮಾಡಬೇಕಾಗಿರುವಂತಹ ಮಾರ್ಗಸೂಚಿಗಳೇನು ಅನ್ನೋಂಥದ್ದನ್ನು ಮಾತಾಡ್ತೀನಿ. ಮ್ಯಾಮ್, ಈಗ ಮತ್ತೆ ಎರಡು ಮೂರು ಅಲೆಗಳನ್ನು ಕೂಡ ಖಾಸಗಿ ಆಸ್ಪತ್ರೆಗಳು ಕೂಡ ಸಮರ್ಥವಾಗಿ ನಿಭಾಯಿಸಿದ್ವು. ಈಗ ಮತ್ತೆ ಈ ಥರದೊಂದು ವೈರಸ್
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ರೂಪಾಂತರಿ ಕಾಣಿಸ್ಕೊಳ್ತಾ ಇದೆ. ತಾವು ಇವತ್ತು ಒಂದು ಮಾರ್ಗಸೂಚಿ ಕೊಟ್ಟಿದ್ದೀರಿ.
ನಮಸ್ಕಾರ. ಈಗ ಈಗಾಗಲೇ ನಾ ನಿನ್ನೆಯಿಂದ ಸುಮಾರು ನಾವೆಲ್ಲ ನೋಡ್ತಾನೆ ಇದ್ದೀವಿ, ಕರೋನಾ ಮತ್ತೆ ಅವಾಂತರಿಸಿದೆ ಮತ್ತೆ ಅವಾಂತರಿಸಿದೆ ಅಂತ ಎಲ್ಲ ಕಡೆನೂ ಎಲ್ಲರೂ ದಿಗ್ಭ್ರಾಂತಿಗೊಂಡ್ಕೊಂಡು ಎಲ್ಲನೂ ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದಾರೆ. ಆದರೆ ಇವಾಗ ನಾವು ನೋಡಿರೋ ಹಾಗೆ ಇದು ಬರೀ ರೂಪಾಂತರಗೊಂಡಿರೋ ವೈರಸ್ಸೇ ಆಗಲಿ, ಇದು ಹೊಸ ವೈರಸ್ ಏನಲ್ಲ. ಯಾವಾಗಲೂ ಏನಾಗುತ್ತೆ ಅಂದರೆ, ಫಸ್ಟ್ ಟೈಮ್ ಬಂದಾಗ ಪ್ಯಾಂಡಮಿಕ್ ಅಂದ್ವಿ, ಸೊ ಥ್ರೂ ಔಟ್ ವರ್ಲ್ಡ್ ಇದ್ದಿತ್ತು. ಆಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇತ್ತು, ಇದಕ್ಕೆ ಎಂಡಮಿಕ್ ಅಂತೀವಿ. ಇದು ಸರ್ವೇ ಸಾಮಾನ್ಯ, ಯಾವುದಾದ್ರೂ ವೈರಸ್ ಬಂದಾಗ ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ಇದಕ್ಕಾಗಿ ನಾವು ಅಷ್ಟೊಂದು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಹಾಗಂತ ನಾವು ತುಂಬ ಓವರ್ ಕಾನ್ಫಿಡೆಂಟ್ ಆಗು ಇರಬಾರ್ದು. ಇದು ಹೆಂಗೆ ಬಿಹೇವ್ ಮಾಡುತ್ತೆ, ಏನು ತೊಂದರೆ ಕೊಡುತ್ತೆ, ಅದಕ್ಕೆ ನಾವು ಪೂರ್ವಾಂತರ ಸಿದ್ಧತೆ ಅಂತೂ ಡೆಫಿನೆಟಾಗಿ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ನಾವು ಖಾಸಗಿ ಆಸ್ಪತ್ರೆಯವರು ಎಲ್ಲ ಕಡೆನೂ ಒಂದು ದಿಕ್ಸೂಚಿ ಮುನ್ಸೂಚನೆ ಎಲ್ಲ ಕೊಟ್ಟು, ಒಂದು ನಮ್ಮ ಈಗಾಗಲೇ ನಮ್ಮ ಆಸ್ಪತ್ರೆಯಲ್ಲಿ ಇರೋ ಪೇಷಂಟ್ಸು ಯಾರಿಗೆ ಕೋವಿಡ್ ಸೋಂಕಿಲ್ಲ, ಬೇರೆ ಕಾರಣಕ್ಕೆ ಅಡ್ಮಿಟ್ ಆಗಿರ್ತಾರೆ, ಕೆಲವರು ಸರ್ಜರಿಗಳು ಮಾಡಿಸ್ಕೊಂಡಿರ್ತಾರೆ, ಕೆಲವರು ನಾವು ಎಲೆಕ್ಟಿವ್ ಸರ್ಜರೀಸ್ ಅಂದರೆ ಅರ್ಜೆಂಟ್ ಎಮರ್ಜೆನ್ಸಿ ಇಲ್ಲದೆ ಇರೋಂಥ ಸರ್ಜರೀಸ್ ಮಾಡಿಸ್ಕೊಂಡಿರ್ತಾರೆ. ಅವ್ರನ್ನೆಲ್ಲ ಬೇರ್ಪಡಿಸಿ ಇವರಿಂದ ಅವ್ರನ್ನ ಐಸೋಲೇಟ್ ಮಾಡಬೇಕು, ಇವ್ರಿಗಾಗೆ ಬೇರೆ ಬೆಡ್ಸ್ ಇಟ್ಕೋಬೇಕು. ಸಾಕಷ್ಟು ಪಿ ಪಿ ಇ ನಾವು ಏನು ಪ್ರೊಟೆಕ್ಟಿವ್ ಕಿಟ್ಸ್ ಎಲ್ಲ ಮೊದಲೆಲ್ಲ ಇಟ್ಕೊಂಡಂಗೆ ಆ ಥರ ಕಿಟ್ಸ್ ಆಗಲಿ, ಆಕ್ಸಿಜನ್ ಆಗಲಿ, ಔಷಧಿಗಳಾಗಲಿ ಇದೆಲ್ಲ ರೆಡಿ ಇಟ್ಕೋಬೇಕು. ಮತ್ತು ಕೋವಿಡ್ ಅಂತ ಬಂದವ್ರಿಗೆ ಅಂತಲೇ ಸ್ವಲ್ಪ ಬೆಡ್ಸು ಮೀಸಲಾತಿ ಮಾಡಿರಬೇಕು. ಈಗಾಗಲೇ ದಿನೇಶ್ ಗುಂಡೂರಾವ್ರವರು ಟೆಸ್ಟ್ ಮಾಡಲಿಕ್ಕಾಗಲಿ ಅಥವಾ ಹೆಂಗೆ ನಾವೆಲ್ಲರೂ ಸಹಕರಿಸ್ಬೇಕು ಅಂತ ಈಗಾಗಲೇ ಅವರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ಅದನ್ನು ಡಿಸಿಷನ್ಸ್ ತಗೊಂಡು ಎಲ್ಲ ಕಡೆನೂ ಅದನ್ನು ಹೇಳ್ತಾ ಇದ್ದಾರೆ. ಅದ್ರ ಪ್ರಕಾರ ನಾವೂ ಎಲ್ಲ ತಯಾರಿ ನಡೆಸ್ಕೊಂಡು ರೆಡಿ ಆಗಿದ್ದೀವಿ.